ನಮಸ್ಕಾರ. ನಿನ್ನೆಯಷ್ಟೇ ವಾಮನ ಸಿನಿಮಾದ ಟ್ರೈಲರ್ ಲಾಂಚ್ ಆಯಿತು. ಸೊ ನಮ್ಮ ಡಿ ಬಾಸ್ ಅವರು ಅಲ್ಲಿ ಬರ್ತಾರೆ, ಟ್ರೈಲರ್ ಲಾಂಚ್ ಮಾಡ್ತಾರೆ ಅಂತ ಸಾಕಷ್ಟು ಕಾತರದಿಂದ ಕಾಯ್ತಿದ್ದಂತಹ ಅಭಿಮಾನಿಗಳಿಗೆ ಭಾರಿ ನಿರಾಸೆಯಾಗಿದೆ ಅಂತಂದ್ರೆ ನಿಜಕ್ಕೂ ತಪ್ಪಾಗುವುದಿಲ್ಲ. ಯಾಕೆಂದ್ರೆ ಧನ್ವೀರ್ ಗೌಡ ನಟನೆಯ ವಾಮನ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಏಪ್ರಿಲ್ 10ಕ್ಕೆ ರಾಜ್ಯಾದ್ಯಂತ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ತೆರೆಗೆ ಬರಲಿದೆ. ಸದ್ಯ ಚಿತ್ರದ ಟ್ರೈಲರ್ ಸದ್ದು ಮಾಡ್ತಿದ್ದು, ಶಂಕರ್ ರಾಮನ್ ಚಿತ್ರಕ್ಕೆ ಕತೆ ಚಿತ್ರಕತೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ನಟ ದರ್ಶನ್ ವಾಮನ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿ ತಂಡಕ್ಕೆ ಶುಭ ಕೋರಿದ್ರು. ನಗರದ ಪ್ರಸನ್ನ ಚಿತ್ರಮಂದಿರದಲ್ಲಿ ಟ್ರೈಲರ್ ಲಾಂಚ್ ಈವೆಂಟ್ ನಡೆಯಿತು. ಕಾರ್ಯಕ್ರಮಕ್ಕೆ ನಟ ದರ್ಶನ್ ಬರ್ತಾರೆ ಅಂತ ಅಭಿಮಾನಿಗಳು ಸಾಕಷ್ಟು ಜನ ಕಾಯ್ತಾ ಇದ್ರು. ಸೊ ನೆಚ್ಚಿನ ನಟನನ್ನ ನೋಡೋಕೆ ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗ ಕಾಯ್ತಾ ಇತ್ತು. ಕಟೌಟ್ ನಿಲ್ಲಿಸಿ ಹಾರ ಜೈಕಾರ ಹಾಕಿ ಸಂಭ್ರಮಿಸ್ತಿದ್ರು. ಅಷ್ಟೇ ಹೊತ್ತು ಕಾದ್ರೂ ಕೂಡ ನೆಚ್ಚಿನ ನಟ ಬರಲೇ ಇಲ್ಲ. ಸೊ ಇನ್ನು ಚಿತ್ರಮಂದಿರದ ಗಾಜು ಕಿಟಕಿ ಹೊಡೆದು ಫ್ಯಾನ್ಸ್ ಹುಚ್ಚಾಟ ಮೆರೆದಿದ್ದಾರೆ ಅಂದ್ರೆ ತಪ್ಪಾಗುವುದಿಲ್ಲ. ಯಾಕಂದ್ರೆ ಅದು ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ನಾಯಕ ನಟ ಧನ್ವೀರ್ ಸೇರಿದಂತೆ ಇಡೀ ಚಿತ್ರತಂಡ ಮಾತ್ರ ಕಾರ್ಯಕ್ರಮಕ್ಕೆ ಹಾಜರಾಗಿತ್ತು. ನಟ ದರ್ಶನ್ ಬರಲ್ಲ ಎನ್ನುವ ಸುಳಿವು ನಿನ್ನೆಯ ಸಿಕ್ಕಿತ್ತು. ವಾಮನ ಚಿತ್ರದ ಟ್ರೈಲರ್ ನೋಡಿ ದರ್ಶನ್ ಅವರು ಮಾತನಾಡಿರುವ ವಿಡಿಯೋವನ್ನ ಪ್ರಸನ್ನ ಚಿತ್ರಮಂದಿರದ ಪರದೆ ಮೇಲೆ ಪ್ರದರ್ಶನ ಮಾಡಲಾಗಿತ್ತು. ಬಳಿಕ ಟ್ರೈಲರ್ ಕೂಡ ಪರದೆ ಮೇಲೆ ಅಬ್ಬರಿಸಿತು. ದರ್ಶನ್ ಖುದ್ದಾಗಿ ಪ್ರಸನ್ನ ಚಿತ್ರಮಂದಿರಕ್ಕೆ ಬಂದಿದ್ದರು, ಡಿಜಿಟಲ್ ಆಗಿ ಟ್ರೈಲರ್ ಲಾಂಚ್ ಮಾಡಿದ್ದರು ಅನ್ನೋದು ಸತ್ಯ. ಸೊ ಈ ಹಿಂದೆ ವಿಜಯಲಕ್ಷ್ಮಿ ಅವರು ಕೂಡ ವಾಮನ ಸಿನಿಮಾದ ಒಂದು ಸಾಂಗ್ ನೋಡಿ ಅದನ್ನ ರಿಲೀಸ್ ಮಾಡಿ ಶುಭ ಕೋರಿದ್ರು. ಅದೇ ರೀತಿ ಇದೀಗ ನಮ್ಮ ದಚ್ಚು ಟ್ರೈಲರ್ ಲಾಂಚ್ ಮಾಡಿ ಅದಕ್ಕೆ ಶುಭ ಕೋರಿದ್ದಾರೆ. ಹೊಸ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ ಧನ್ವೀರ್. ಒಂದಕ್ಕಿಂತ ಒಂದು ವಿಭಿನ್ನ ಸಿನಿಮಾದನ್ನ ಮಾಡ್ತಾ ಬರ್ತಿರುವ ವಾಮನ ಸಿನಿಮಾದಲ್ಲೂ ಕೂಡ ಒಂದು ವಿಭಿನ್ನ ರೀತಿಯಾಗಿ ಕಾಣಿಸ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗುವುದಿಲ್ಲ. ವಾಮನ ಚಿತ್ರದಲ್ಲಿ ಮದರ್ ಸೆಂಟಿಮೆಂಟ್ ಇದೆ, ಆಕ್ಷನ್ ಇದೆ. ಇನ್ನು ಟ್ರೈಲರ್ ಬಹಳ ಸೊಗಸಾಗಿದೆ. ನನಗೆ ಚಿತ್ರದ ಹಾಡುಗಳು ಇಷ್ಟ. ಅದರಲ್ಲೂ ಮುದ್ದು ರಾಕ್ಷಸಿ ತುಂಬಾ ಇಷ್ಟ. ನಾನು ಕೆಲವೊಂದ್ಸತಿ ನನ್ನ ಹೆಂಡತಿನೂ ಅದೇ ರೀತಿ ಮುದ್ದು ರಾಕ್ಷಸಿ ಅಂತ ರೇಗಿಸ್ತಿರ್ತೀನಿ ಅಂತ ಮಾತನಾಡಿದ್ರು ದಚ್ಚು. ಕನ್ನಡದ ಪ್ರೇಕ್ಷಕರಲ್ಲಿ ಒಂದು ಮನವಿಯನ್ನ ಕೂಡ ಮಾಡಿದ್ರು. ಕನ್ನಡ ಸಿನಿಮಾವನ್ನ ನೋಡಿ ಬೆಳೆಸಿ ಅಂತ ದರ್ಶನ್ ಮನವಿ ಕೂಡ ಮಾಡ್ಕೊಂಡಿದ್ರು. ಇನ್ನು ನೋಡಿದ್ರಲ್ಲ ಸ್ನೇಹಿತರೆ, ಅಭಿಮಾನಿಗಳಿಗೆ ನಿರಾಸೆ ಆಗಿದ್ದಂತೂ ನಿಜ. ಆದ್ರೆ ಡಿಜಿಟಲ್ ಪರದೆ ಮೇಲೆ ಅವರನ್ನ ಆ ಒಂದು ನೋಡಿದಾಗ, ಆ ಒಂದು ವಿಡಿಯೋ ನೋಡಿದಾಗ ಅವರಷ್ಟು ಖುಷಿ ಪಟ್ಟವರು ಇನ್ಯಾರಿಲ್ಲ ಅಂತ ಅನ್ಸುತ್ತೆ. ಹಾಗೆ ಅಭಿಮಾನ ಒಂದು ಮನಸ್ಸಲ್ಲಿ ಅವರು ನೋಡಿದ ತಕ್ಷಣ ಅವ್ರ ಪ್ರೀತಿ ಅದು ನಿಜ. ಆದರೆ ಈ ರೀತಿಯಾದಂತಹ ಹುಚ್ಚಾಟಗಳನ್ನು ಮಾಡಬೇಡಿ. ಯಾಕೆಂದರೆ ನೀವು ಮಾಡುವಂತಹ ತಪ್ಪುಗಳಿಂದ ನಮ್ಮ ಡಿ ಬಾಸ್ ಅವರಿಗೆ ಒಂದು ಹೆಸರು ಬಂದ್ಬಿಡುತ್ತೆ. ಸೊ ಅದರಿಂದ ಎಷ್ಟು ಆಗುತ್ತೋ ಅಷ್ಟು ತಾಳ್ಮೆಯಿಂದ ವರ್ತಿಸಿ ಅಂತ ಹೇಳ್ತಾ.